ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಅಕ್ಕಿ ರೊಟ್ಟಿನ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ನಾನು ಈ ಥರ ಸ್ಪೂನಲ್ಲಿ ಆರು ಸ್ಪೂನ್ ಅಕ್ಕಿ ಹಿಟ್ಟನ್ನು ತೊಗೊಳ್ತಿದ್ದೀನಿ. ಅದೇ ಸ್ಪೂನಲ್ಲಿ ಒಂದು ಸ್ಪೂನು ಗೋಧಿ ಹಿಟ್ಟು ತೊಗೋತಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಗಂಟಿಲ್ದಂಗೆ ನಾವು ಕಲಸಿಡಬೇಕು. ಈ ರೀತಿ ಫಸ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಂಟಿಲ್ದಂಗೆ ಆ ರೊಟ್ಟಿ ಹಿಟ್ಟಿಗೆ ಕಲಸಿಡಬೇಕು. ಈ ರೀತಿ ತುಂಬ ತೆಳುಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಈ ರೀತಿ ಹದ ಇರಬೇಕು ರೊಟ್ಟಿಗೆ. ಈ ರೀತಿ ಕಲಸಿ ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು, ಚೆನ್ನಾಗಿ ಅದು ಎಲ್ಲ ಹೊಂದ್ಕೊಳ್ಳುತ್ತೆ. ರೊಟ್ಟಿ ಹೆಂಚನ್ನು ಇಟ್ಟಿದ್ದೀನಿ ನಾನಿಲ್ಲಿ. ಅದು ಚೆನ್ನಾಗಿ ಒಂದು ಐದು ನಿಮಿಷ ಹೀಟ್ ಆಗಬೇಕು. ಹೀಟಾಗಿರೋ ಹೆಂಚಿಗೆ ರೊಟ್ಟಿ ಹಿಟ್ಟನ್ನು ಹಾಕಿ ಈ ರೀತಿ ತೆಳುಗೆ ಬಳಿಬೇಕು. ನೀಟಾಗಿ ತೆಳುಗೆ ಈ ಥರ ತಣ್ಣೀರಲ್ಲಿ ಕೈ ಹೆಚ್ಕೊಂಡು ಹೆಚ್ಕೊಂಡು ಬಳಿಬೇಕು, ಇಲ್ಲ ಕೈ ಸುಡುತ್ತೆ. ಈ ರೀತಿ ಹೆಂಚಿನ ತುಂಬ ಅದನ್ನು ಬಳ್ಕೊಂಡು ಬರಬೇಕು. ಎಕ್ಸ್ಟ್ರಾ ಇಟ್ಟಿರೋದನ್ನು ನಾವು ಎತ್ಕೊಬಿಡಬೇಕು. ಅದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಬೇಯುತ್ತೆ. ಈ ಥರ ಬೆಂದಿರೋ ಅಂಥ ರೊಟ್ಟಿನ ರೊಟ್ಟಿ ಎಲೆಯಲ್ಲಿ ಈ ಥರ ಎತ್ತಿದ್ರೆ ರೊಟ್ಟಿ ಚೆನ್ನಾಗಿರುತ್ತೆ. ಈ ರೊಟ್ಟಿನ ತುಪ್ಪ ಅಥವಾ ಬೆಣ್ಣೆ, ಕಾಯಿ ಚಟ್ನಿಲಿ ತುಂಬ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ. Thank you.